ಹಾಯ್ ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತೇಳಿ ಅನ್ಕೊಂತೀನಿ. ಮೊದಲೇದಾಗಿ ತಮ್ಮೆಲ್ಲರಿಗೂ ಹನುಮಾನ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಕರ್ನಾಟಕದೊಳಗಿರುವಂತಹ ಪ್ರಸಿದ್ಧ ಹನುಮಾನ್ ದೇವಸ್ಥಾನಗಳೊಳಗೆ ಈ ಒಂದು ದೇವಸ್ಥಾನವು ಕೂಡ ಅಷ್ಟ ಪ್ರಸಿದ್ಧಿಯನ್ನು ಪಡ್ಕೊಂಡೈತ್ರಿ. ಆ ಒಂದು ದೇವಸ್ಥಾನದೊಳಗೆ ಇವತ್ತ ನಾನದೀನಿ. ನಾನು ಇರುವಂತಹ ದೇವಸ್ಥಾನ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನೊಳಗೆ ಬರುವಂತಹ ಒಂದು ಪುಟ್ಟ ಗ್ರಾಮ ಅಚನೂರು ಒಳಗದೀನ್ರಿ. ಅಚನೂರೊಳಗ ಅಚನೂರು ಯಾಕೆ ಫೇಮಸ್ಸು ಅಂತಂದ್ರೆ ಈ ಒಂದು ವಾರಿ ಆಂಜನೇಯ ಸ್ವಾಮಿ ವಾರಿ ಮಾರುತಿಯ ದೇವಸ್ಥಾನಕ್ಕನ ಪ್ರಸಿದ್ಧಿಯನ್ನ ಹೊಂದೈತಿ. ಜನ ಯಾಕೆ ಇಲ್ಲಿ ಜಾಸ್ತಿ ಬರ್ತಾರ ಮತ್ತು ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಂತ. ಈ ಒಂದು ದೇವಸ್ಥಾನದ ಕುರಿತಾಗಿ ಇರುವಂತಹ ದಂತಕತೆ ಏನು ಅಂತಂದ್ರ ಈ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿಯ ಒಂದು ಮೂರ್ತಿ ಏನೈತಿ, ಕಾಡುಗಲ್ಲಿನೊಳಗ ಪ್ರತಿಷ್ಠಾಪನೆ ಆದಂತಹ ಒಂದು ಮೂರ್ತಿ. ಒಬ್ಬ ರೈತ ತನ್ನ ಹೊಲದೊಳಗ ನೇಗಿಲು ಹೊಡಿತಿರ್ತಾನ, ಅಂದ್ರೆ ಗಳೆ ಹೊಡಿತಿರ್ತಾನ. ಆ ಒಂದು ಸಮಯದೊಳಗ ಅವನ ನೇಗಿಲಿಗೆ ತಾಕಿ ಈ ಒಂದು ಮೂರ್ತಿ ಆ ಒಂದು ರೈತಗ ಸಿಗುತ್ತ. ಆ ಒಂದು ರೈತಿಗೆ ಸಿಕ್ಕಂತಹ ಈ ಒಂದು ಮೂರ್ತಿಯನ್ನ ಈ ಜನರೆಲ್ಲರೂ ಸೇರಿ ಈ ಒಂದು ಗುಡ್ಡದ ಪಕ್ಕದಲ್ಲಿ, ಅಂದ್ರೆ ಗುಡ್ಡದ ಬಾಜು ಈ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಸೊ ಇದಕ್ಕ ವಾರಿ ಆಂಜನೇಯ ಸ್ವಾಮಿ. ನಮ್ಮ ಕಡೆ ವಾರಿ ಅಂತಂದ್ರ ಬಾಜುಕ ಗುಡ್ಡದ ದಡಿಯೊಳಗ ಅಂತ ಹೇಳಿ ಪ್ರತೀತಿ ಐತಿ. ಸೊ ಹಿಂಗಾಗಿ ಈ ಒಂದು ಕಾರಣಕ್ಕ ವಾರಿ ಮಾರುತಿ ಗುಡಿ ಅಥವಾ ವಾರಿ ಹನುಮಂತ ದೇವರು ಅಂತ ಹೇಳಿ ಈ ಒಂದು ದೇವಸ್ಥಾನಕ್ಕ ಕರೀತಾರ ನೋಡ್ರಿ. ಒಂದು ದೇವಸ್ಥಾನದ ಕುರಿತಂತಹ ಈ ಒಂದು ದಂತಕತೆ ಐತಿ. ಇಲ್ಲೇ ಈ ರೀತಿ ಸಾಕಷ್ಟು ಜನ ಆರೋಗ್ಯ ಸಮಸ್ಯೆ ಇದ್ದವರು ಮತ್ತು ಈ ರೀತಿ ದೆವ್ವದ ಕಾಟ ಅಥವಾ ಗಾಳಿ ಕಾಟ ಇರ್ತೈತಿ ಅಂತ ಹೇಳಿ ಏನು ಹೇಳ್ತಾರೆ, ಅವರೆಲ್ಲರೂ ಬಂದು ಈ ರೀತಿಯಾಗಿ ಇಲ್ಲಿ 15 ದಿನಗಳ ಕಾಲ ವಾಸವನ್ನ ಮಾಡಿ ಅದರಿಂದ ಮುಕ್ತಿಯನ್ನ ಪಡಿತಾರ ಅಂತ ಹೇಳ್ಬೋದು. ಸಾಕಷ್ಟು ಜನ ಆರೋಗ್ಯ ಸಮಸ್ಯೆಯನ್ನ ಹೊಂದಿದವರು ಕೂಡ ಈ ಒಂದು ದೇವಸ್ಥಾನಕ್ಕ
ಬಂದು ಗುಣಮುಖರಾಗಿ ಹೋಗ್ಯಾರ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ನಮಗ ತಿಳಿಸಿದ್ರು ನೋಡ್ರಿ. ಈ ಒಂದು ಶಕ್ತಿಯುತವಾದಂತಹ ಪ್ರಸಿದ್ಧವಾದ ವಾರಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ನೀವು ಭೇಟಿ ಮಾಡಬೇಕಿತ್ತು ಅಂತಂದ್ರ ಕರ್ನಾಟಕದ ಯಾವುದೇ ಭಾಗದಿಂದ ರೈಲು ಅಥವಾ ಬಸ್ಸಿನ ಮೂಲಕ ಮೊದಲು ನೀವು ಬಂದು ಬಾಗಲಕೋಟೆಯನ್ನ ತಲುಪಬೇಕ್ರಿ. ಬಾಗಲಕೋಟೆಯಿಂದ ಕೇವಲ ಒಂದು 25 ಕಿಲೋಮೀಟರ್ ಅಂತರದೊಳಗ ಈ ಅಚನೂರು ವಾರಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ನಿಮಗ ಸಿಗುತ್ತ. ಈ ಒಂದು ಅಚನೂರು ಊರು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನೊಳಗ ನಿಮಗ ಬರತ್ರಿ. ಇಲ್ಲೇ KSRTC ಬಸ್ಸಿನ ವ್ಯವಸ್ಥೆ ಕೂಡ ಐತಿ, ಟಮ್ ಟಮ್ ವ್ಯವಸ್ಥೆ ಕೂಡ ಐತಿ. ಆದ್ರೂ ನೀವು ಸ್ವಂತ ವಾಹನ ಇತ್ತು ಅಂತಂದ್ರ ಈ ಒಂದು ದೇವಸ್ಥಾನವನ್ನ ಬೇಗನೆ ತಲುಪಬಹುದ್ರಿ. ಬರ್ರಿ, ಈ ಒಂದು ವಾರಿ ಮಾರುತಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಯಾವ ರೀತಿ ಐತಿ ಅಂತ ಹೇಳಿ ನಿಮಗ ತೋರಿಸ್ತೀನಂತ.
ಇನ್ನೊಂದು ನಾವು ಹೋದ ದಿನ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ವರ್ಷ ಹನುಮ ಜಯಂತಿಯ ದಿನ, ಚೈತ್ರ ಪೌರ್ಣಿಮೆಯ ದಿನ ಇಲ್ಲೇ ಒಂದು ಸಣ್ಣದಾದಂತಹ ಜಾತ್ರೆ ಅಂದ್ರೆ ತೇರು ನಡಿತೈತ್ರಿ. ಸೊ ಅದರದ್ದು ಎಲ್ಲ ಅರೇಂಜ್ಮೆಂಟು ಇಲ್ಲೇ ನಡೆಯಾಕಂತಿತ್ತು. ಮತ್ತು ಈ ಒಂದು ದೇವಸ್ಥಾನವನ್ನ ಇವಾಗ ನವೀಕರಣಗೊಳ್ಸಾಕೊಂತಾರ್ರಿ, ಅದ್ರ ಕೆಲಸ ಕೂಡ ನಡೆದಿತ್ತು. ಸೊ ಇಲ್ಲಿ ನೋಡಾಕೊಂತಿರಲ್ಲ, ಈ ರೀತಿ ಅರೇಂಜ್ಮೆಂಟ್ಸು ಎಲ್ಲ ನಡೆಯಾಕೊಂತಿತ್ತು. ನಾವು ಕೂಡ ಬಂದವರ ಹನುಮಪ್ಪಗ ಕೈ ಮುಗಿದು ಇಲ್ಲೇ ದೀಪ ಹಚ್ಚಾಕೊಂತೀವಿ ನೋಡ್ರಿ. ನಿಮಗ ಈ ಒಂದು ದೇವಸ್ಥಾನ ಯಾಕ ಜಾಸ್ತಿ ಪ್ರಸಿದ್ಧಿಯನ್ನ ಹೊಂದೈತಿ ಅಂತ ಹೇಳಿ ಹೇಳಬೇಕು ಅಂತಂದ್ರ, ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಯಾವುದೇ ಕಾಯಿಲೆಗಳಿದ್ರೂ ವೈದ್ಯಕೀಯ ಚಿಕಿತ್ಸೆ ಮತ್ತು ವೈದ್ಯಕೀಯ ಸಲಹೆಯ ಜೊತೆಗೆ ಈ ಒಂದು ದೇವಸ್ಥಾನಕ್ಕೆ ಬಂದು ಹೋಗೋದ್ರಿಂದ ಆ ಎಲ್ಲ ಆರೋಗ್ಯ ಸಮಸ್ಯೆಗಳು ಬೇಗ ನಿವಾರಣೆ ಆಗ್ತಾವು ಅಂಥೇಳಿ ಇಲ್ಲಿನ ಜನರ ಒಂದು ನಂಬಿಕೆ. ಹಂಗೆ ಸಾಕಷ್ಟು ಜನರಿಗೂ ಅವರು ಆರೋಗ್ಯವಂತರಾಗಿ ಹೋಗ್ಯಾರ. ಸೊ ಹಾಗಾಗಿ ಈ ಒಂದು ದೇವಸ್ಥಾನ ಇಷ್ಟು ಪ್ರಸಿದ್ಧಿಯನ್ನ ಪಡೆದೈತ್ ನೋಡ್ರಿ. ನಾವು ಹೋದ ದಿನ ಹನುಮ ಜಯಂತ್ಯೋತ್ಸವ ಇದ್ದ ಕಾರಣ ಇಲ್ಲೇ ಹೋಮ ಹವನಗಳನ್ನ ಕೂಡ ನಡ್ಸಾಕುಂತಿದ್ರು ನೋಡ್ರಿ. ನನ್ನ ಮಕ್ಕಳ ಮೂಲಕ ಎಲ್ಲರಿಗೂ ನಾನು ಒಂದಿಷ್ಟು ಸ್ವೀಟ್ಸನ್ನು ತೊಗೊಂಬಂದಿದ್ನೆ, ಅವನ್ನೆಲ್ಲರಿಗೂ ಹಂಚಿದ್ವಿ. ಹಂಚಿದ ತಕ್ಷಣ ಪಲ್ಲಕ್ಕಿ ಮತ್ತು ತೇರನ್ನು ಕೂಡ ಎಳೆಯಾಕ ಅವರು ರೆಡಿ ಮಾಡಾಕುಂತಿದ್ರಿ. ಸೊ ಈ ರೀತಿ ಮೊದ್ಲೇಕ ಪಲ್ಲಕ್ಕಿ ಉತ್ಸವ ನಡಿತೈತಿ, ಅದ್ರ ಹಿಂದ್ಗಡೆನ ಈ ಒಂದು ಆಂಜನೇಯ ಸ್ವಾಮಿಯ ತೇರು ಸಾಗತ್ ನೋಡ್ರಿ. ಇದನ್ನ ನೀವು ನಂಬಿಕೆ ಅಂತಾರ ಅನ್ಕೋರಿ ಅಥವಾ ಮೂಢನಂಬಿಕೆ ಅಂತ ಹೇಳಾದ್ರೂ ಅನ್ಕೋರಿ. ಆದ್ರೆ ನಾನು ನನಗೆ ಇಷ್ಟ ಬಂದಾಗ ಯಾವುದೇ ಶನಿವಾರ ಆಗಿರಲಿ ಅಥವಾ ಪ್ರತಿ ವರ್ಷ ಹನುಮ ಜಯಂತ್ಯೋತ್ಸವದ ದಿನ ಈ ರೀತಿ ಒಂದು 11 ವೀಳ್ಯದೆಲೆ ಮೇಲೆ ಶ್ರೀರಾಮ ಅಂತ ಹೇಳಿ ಬರೋದು, ಅದನ್ನು ಪೋಣಿಸಿ ಒಂದು ಹಾರದ ರೂಪದೊಳಗೆ ಮಾಡಿ ಹನುಮಂತೇವ್ರ ಗುಡಿಗೆ ಅಥವಾ ಹನುಮಂತೇವರಿಗೆ ಅರ್ಪಿಸೋದು ನನಗೆ ಇಷ್ಟ ಆಗುತ್ತೆ. ಅದರೊಳಗೂ ಹನುಮಂತೇವರು ನನ್ನ ಇಷ್ಟದ ದೇವರಾಗಿರೋದ್ರಿಂದ ನಾನು ಈ ರೀತಿ ಮಾಡ್ತೀನಿ. ನಿಮಗೆ ವೀಳ್ಯದೆಲೆ ಅಥವಾ ತಿಂತೀವಲ್ರಿ ಆ ಎಲೆ ಆದ್ರೂ ಓಕೆ, ಅಥವಾ ಈ ಅರಳಿ ಮರದ್ದು ಇರ್ತೈತಲ್ಲ ಆ ಒಂದು ಎಲೆಯೊಳಗಾದ್ರೂ ನೀವು ಶ್ರೀರಾಮ್ ಜೈರಾಮ್ ಆಗಲಿ ಅಥವಾ ಶ್ರೀರಾಮ್ ಆಗಲಿ ಅದನ್ನು ಬರೆದು ಈ ರೀತಿ ನಾ ಇಲ್ಲಿ ಪೋನ್ಸಾಕುಂತೀನಲ್ರಿ, ಈ ರೀತಿ ಪೋಣಿಸಿ ಹಾರದ ಮೂಲಕ ಆದರೂ ಹಾಕ್ಬೋದು, ಹಂಗೆ ಕೂಡ ನೀವು ಅರ್ಪಿಸ್ಬೋದು. ನಾನು ಒಂದು 11 ಎಲೆ ಒಳಗೆ ಈ ರೀತಿ ಬರೆದು ನಮ್ಮ ಹನುಮಪ್ಪಗ ಅರ್ಪಿಸಾಕೊಂತೀನಿ ನೋಡ್ರಿ. ಈ ರೀತಿ ಮಾಡೋದ್ರಿಂದ ನಾವು ಏನೋ ಒಂದು ಕೆಲಸ ಮಾಡ್ತಿರ್ತೀವಲ್ರಿ, ಅದಕ್ಕೆ ಅಡೆತಡೆಗಳಂಕರು ಬರುವುದು ಸಾಮಾನ್ಯ. ಆ ಅಡೆತಡೆಗಳನ್ನು ಮೀರಿ ಕೂಡ ನಾವು ಮಾಡುವಂತಹ ಕೆಲಸದೊಳಗ ಯಶಸ್ಸನ್ನು ಸಾಧಿಸ್ಬೇಕಾತಂದ್ರ ದೇವರ ಆಶೀರ್ವಾದ ಬಹಳ ಮುಖ್ಯ ಆಗಿರ್ತೈತಿ. ಆ ಒಂದು ಶಕ್ತಿ, ಆತ್ಮಸ್ಥೈರ್ಯ, ಧೈರ್ಯ ನಮ್ಮಲ್ಲಿ ಬರ್ತೈತಿ ಅನ್ನೋದು ಒಂದು ನಂಬಿಕೆ ನೋಡ್ರಿ. ನಿಮಗೂ ಏನಾರ ಒಂದು ಕೆಲಸ ಮಾಡ್ತಿರ್ತೀರಿ, ಅದಕ್ಕೆ ಹೊಳ್ಳೆ ಮಳ್ಳೆ ಅಡೆತಡೆಗಳು ಬರ್ತಿದ್ದು, ಅದಕ್ಕೆ ಅದನ್ನು ದಾಟಿ ಮೀರಿ ನೀವು ಒಂದು ಆ ಕೆಲಸದೊಳಗೆ ಯಶಸ್ಸು ಸಾಧಿಸಬೇಕಾಗಿತ್ತು ಅಂತಂದ್ರೆ ನಿಮ್ಮ ಶ್ರಮದ ಜೊತೆಗೆ, ನಿಮ್ಮ ಕೆಲಸದ ಜೊತೆಗೆ ಈ ರೀತಿ ಸಣ್ಣ ಪುಟ್ಟ ಪ್ರಯತ್ನಗಳನ್ನು ಮಾಡೋದ್ರ ಮೂಲಕ ಕೂಡ ನೀವು ನಿಮ್ಮ ಕೆಲಸದೊಳಗೆ ಯಶಸ್ಸನ್ನು ಪಡ್ಕೊಳ್ಬಹುದು ನೋಡ್ರಿ. ನಿಮಗೆ ಮತ್ತೊಮ್ಮೆ ಹೇಳ್ತೀನಿ, ನಾವು ಯಾವ್ದಾರ ಒಂದು ಕೆಲಸ ಮಾಡಾಕೊಂತೀವಿ, ಹಿಂಗಾಗಿ ಗುಡಿಗೆ ಹೋದ್ವಿ, ಭಕ್ತಿಯಿಂದ ಬೇಡ್ಕೊಂಡ್ವಿ ಅಂತಂದ್ರೆ ಯಾವುದೂ ಕೆಲಸ ಆಗಂಗಿಲ್ರಿ. ನಾವು ಮೊದಲು ಆ ಕೆಲಸಕ್ಕೋಸ್ಕರ ಶ್ರಮ ಪಡಬೇಕು, ಒಂದು ಕ್ರಮಬದ್ಧವಾಗಿ ಅದಕ್ಕೋಸ್ಕರ ನಾವು ದುಡಿಬೇಕು. ಅಂದಾಗ ಮಾತ್ರ ಯಾವುದೇ ಒಂದು ಕೆಲಸದೊಳಗೆ ನಾವು ಯಶಸ್ಸನ್ನು ಪಡೆಯಕ್ಕೆ ಸಾಧ್ಯ. ಇಲ್ಲ ನಾವು ಬರೇ ಗುಡಿಗೆ ಹೋಗ್ತೀವಿ, ಭಕ್ತಿಯಿಂದ ಬೇಡ್ಕೊಂತೀವಿ, ಅದು ಕೆಲಸ ತಾನಾಗ್ಲೇ ಆಗಲಿ ಅಂತಂದ್ರೆ ಯಾವುದೂ ಆಗಂಗಿಲ್ಲ ನೋಡ್ರಿ. ನೀವು ಶ್ರಮ ವಹಿಸ್ರಿ, ಶ್ರಮ ವಹಿಸಿದ್ರ ಜೊತೆಗೆ ದೇವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಕೆಲಸವನ್ನ ಮುಂದುವರಿಸ್ರಿ ಅಂತ.
ತನ್ನೋ ಗರುಡ ಪ್ರಚೋದಯಾತ್. ನಮಸ್ತಾಯ ಸದಾರೋಜಾಮ ಯಸ್ಮರಿಂ.
ಸರಿ ಸರಿ ಅಕ್ಕರ, ಸರಿ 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 ಸರಿ.
ಗೋವಿಂದ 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 ಗೋವಿಂದ.
ನಾನು ಇಲ್ಲೇ ಗಮನಿಸಿದಂತಹ ಇನ್ನೊಂದು ವಿಶೇಷತೆ ಅಂದ್ರೆ, ನಾವೆಲ್ಲ ತೇರಿಗೆ ಉತ್ತತ್ತಿಯನ್ನು ಏರಿಸ್ತೀವಿ, ಬಾಳೆಹಣ್ಣು ಅಥವಾ ಇದನ್ನ ಏರಿಸ್ತೀವಲ್ಲ, ಹಂಗೆ ಇಲ್ಲೇ ಚುರುಮುರಿ, ಉತ್ತತ್ತಿ, ಕಾಯಿನ್ಸನ್ನು ಕೂಡ ಈ ಒಂದು ತೇರಿಗೆ ಏರಿಸ್ತಾರೆ ನೋಡ್ರಿ. ಇದಿಷ್ಟು ತೇರು ಮುಗಿಸ್ಕೊಂಡು ಇವಾಗ ವಾಪಸ್ಸು ಪ್ರಸಾದ ಕೊಟ್ಟರು, ಅದನ್ನು ತಗೊಂಡು ಅಚನೂರೊಳಗ ಇರುವಂತಹ ಇನ್ನೊಂದು ಹಳೆಯ ಕಾಲದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇವಾಗ ನಾವು ಹೊಂಟಿವಿ ನೋಡ್ರಿ. ನೀವು ಅಚನೂರಿಗೆ ಬಂದ್ರಿ ಅಂತಂದ್ರ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ಭೇಟಿ ಕೊಡೋದು ಅಷ್ಟೇ ಅಲ್ದನ, ಇದ ಊರೊಳಗ ಇರುವಂತಹ, ಅಂದ್ರೆ ಇದ ಊರೊಳಗನ ಗುಡ್ಡದ ಮೇಲೆ ಒಂದು ಹಳೆ ಕಾಲದ ನರಸಿಂಹಸ್ವಾಮಿ ದೇವಸ್ಥಾನ ಐತ್ರಿ. ಸೊ ಅಲ್ಲಿಗೂ ಹೋಗಿ ಭೇಟಿ ಕೊಟ್ಟು ಹೋಗ್ರಿ. ನೀವು ಅಲ್ಲೇ ಈ ರೀತಿ ಅಲ್ಲಿ ಲೋಕಲ್ದವ್ರಿಗೆ ಕೇಳಿದ್ರಿ ಅಂತಂದ್ರೆ ನಿಮಗೆ ಯಾವ ರೀತಿ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಅದು ಏನು ಬಹಳ ದೂರ ಇಲ್ಲ. ನೀವು ಇಲ್ಲೇ ವಾಹನಗಳ ಮೂಲಕ ಆದರೂ ಹೋಗ್ಬೋದ್ರಿ, ಮೆಟ್ಲುಗಳದಾವು, ಅದ್ರ ಮೂಲಕ ಆದರೂ ನೀವು ಹೋಗಬಹುದು.
ಇವಾಗ ಇಲ್ಲೇ ತೆಳಗೇನು ನೋಡಾಕುಂತೀರಿ, ಅಲ್ಲೇ ವಾರಿ ಮಾರುತಿ ಸ್ವಾಮಿ ದೇವಸ್ಥಾನ ಐತಿ. ಆ ಮೂಲಕ ಇಲ್ಲಿ ಮೆಟ್ಲುಗಳು ಕಾಣ್ತಾವಲ್ರಿ, ಈ ಮೆಟ್ಲುಗಳನ್ನು ನೀವು ಹತ್ಕೊಂತ ಬಂತಂದ್ರೆ ಅಥವಾ ನಿಮಗೆ ವಾಹನಗಳು ಬರಾಕ್ನು ವ್ಯವಸ್ಥೆ ಐತಿ, ನೀವು ಗಾಡಿನೂ ಡೈರೆಕ್ಟ್ ತೊಗೊಂಡು ಬರ್ಬೋದು. ಈ ರೀತಿ ಬಂದ್ರಿ ಅಂತಂದ್ರೆ ನೀವು ಇಲ್ಲೇ ಮ್ಯಾಲೆ ನರಸಿಂಹ ದೇವಸ್ಥಾನ ಮಾಡಿ.
ಈ ರೀತಿ ನಾವು ಗಾಡಿ ಒಳಗ ಗುಡ್ಡದ ಮೇಲೆ ಬಂದಿವ್ರಿ. ಗುಡ್ಡದ ಮೇಲೆ ಈ ರೀತಿ ಮತ್ತೊಂದು ತಗ್ಗು ಪ್ರದೇಶದೊಳಗ ಈ ಒಂದು ದೇವಸ್ಥಾನ ಐತಿ. ನಾವು ಹೋದಾಗ ಆಗ ಒಂದು ಪೂಜೆ ನಡೆಯಕುಂತೈತಿ ನೋಡ್ರಿ. ಸೊ ಈ ರೀತಿ ಅಲ್ಲೂ ಭಕ್ತಾದಿಗಳು ಬಂದು ಕುಂತಿರ್ತಾರ. ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ನಿಮಗೆ ಯಾವುದೇ ಒಂದಂದ್ರೆ ಒಂದು ಕಾರಣದಿಂದ ಕೂಡ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಯಾವ ಕಾರಣಕ್ಕೆ ವಿಡಿಯೋ ಇಷ್ಟ ಆಗೈತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಯಾಕ ಹೋಗಬೇಡ್ರಿ. ಅಂದಂಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನು ತಲುಪಕ ಅನುಕೂಲ ಆಗತ್ತೆ ನೋಡ್ರಿ. ಅಂದಂಗ ನಿಮಗ ದೇವರ ದರ್ಶನದ ಜೊತೆಗೆ ನೀವು ಕೂಡ ನಿಸರ್ಗ ಪ್ರಿಯರಾಗಿದ್ರಿ ಅಂತಂದ್ರ ಮಳೆಗಾಲದೊಳಗ ಈ ಒಂದು ದೇವಸ್ಥಾನಕ್ಕೆ ಬರ್ರಿ. ನೀವು ಹಚ್ಚ ಹಸಿರಾದಂತಹ ಈ ಒಂದು ಗುಡ್ಡವನ್ನ ಕೂಡ ಎಂಜಾಯ್ ಮಾಡ್ಬೋದು ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತ ಸಿಗ್ತೀನಂತ್ರಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೇದಾಗ್ಲಿ.